ಮನಸ್ಸು ಅಂತ ಬಂದಾಗ ಅದು ಐದು ವಿಭಾಗ: ಮನಸ್ಸು, ಅಹಂಕಾರ, ಬುದ್ಧಿ, ಚಿತ್ತ, ಚೇತನ ಅಂತ. ಮಾಡ್ತೇನೆ, ಯಾಕೆ ಮಾಡ್ತೇನೆ ಅಂತ ಗೊತ್ತಿಲ್ಲದೆಯೂ ಮಾಡುವುದು ಅಥವಾ ಮಾಡದೇ ಇರುವುದು, ಡಿನೈಯೂ ಮಾಡ್ಬೋದು, ಎಕ್ಸೆಪ್ಟು ಮಾಡ್ಬೋದು, ಅದು ಮನಸ್ಸು. ಯಾಕೆ ಡಿನೈ ಮಾಡಿದೆ ಅಥವಾ ಯಾಕೆ ನಾನು ಅದನ್ನು ಬೇಕು ಅಂತ ಹೇಳಿದೆ ಅನ್ನೋದು ಗೊತ್ತಾದರೆ ಅದು ಬುದ್ಧಿ, ಅಂದರೆ ವಿವೇಕ. ಈ ಎರಡು ಆಗುತ್ತಲ್ಲ, ಮಾಡುವುದು ಅಥವಾ ಬೇಡ ಹೇಳುವುದು ಅಂತ ನಿಯಂತ್ರಣ, ಇದೆರಡರ ಒಟ್ಟಿಗೊಂದು ಯಾವಾಗಲೂ ಇರಬೇಕು, ಅದು ನಾನು, ಸೆಲ್ಫ್ ಎಕ್ಸಿಸ್ಟೆನ್ಸ್.
ಹ್ಞೂ
ಅಹಂಕಾರ ಆಗಬಾರ್ದು, ಅದು ಖಾರ ಆದರೆ ಉರುಳಾಗುತ್ತೆ, ಖಾರ ಅಂದರೆ ಇರಬೇಕಾದ್ದು ಅದು ಆ ಥರ ಆ ಶಬ್ದದಿಂದ ನಮ್ಮ ಬಗ್ಗೆ ನಮಗೆ ಅರಿವು.
<laughs> ಹ್ಞೂ
ಇದನ್ನೇ ಅಲ್ವಾ ನಾವು ಜಪದಲ್ಲಿ ಕರಿಷ್ಯೆ ಅಂತ ಹೇಳುದು.
ಹ್ಞೂ ಕಾರಯಿಷ್ಯೆ ಕರಿಷ್ಯೆ ಅದೆಲ್ಲ.
ನಾನು ಮಾಡ್ತಾ ಇದ್ದೇನೆ, ಆ ಕರಿಷ್ಯೆ ಅಂದರೆ ಏನರ್ಥ ಅಂದರೆ ಈ ಕೆಲಸ ಮಾಡುವಾಗ ನಾನು ಅದರ ಜೊತೆಗೆ ಇದ್ದೇನೆ ಅಂತ, ಮಾಡ್ತೀನಿ ಅಂತಲ್ಲ.
ಹಾಂ, ಓ, ನಾನು ಮಾಡ್ತೀನಿ ಅಂತಲ್ಲ. ಹಾಂ ಹಾಂ.
ನಾನು ಅನ್ನುವ ಅವೇರ್ನೆಸ್ಸು, ನನ್ನ ಬಗೆಗಿನ ಎಚ್ಚರ. ಯಾಕೆಂದರೆ ಈ ಕೆಲಸ ಮಾಡುವಾಗ ಟೇಪ್ ರೆಕಾರ್ಡರ್ ಹಾಕಿದ ಹಾಗೆ ಓದಕ್ಕೆ ಕೇಶವಾಯಸ್ವ ನಾರಾಯಣಸ್ವ ಅಂತ ಮುಗಿಸೋದಲ್ಲ ಅದು. ಪ್ರತಿಯೊಂದು ಹೇಳುವಾಗಲೂ ನಾನು ಹೇಳ್ತಾ ಇದ್ದೇನೆ, ಅದು ಭಗವಂತನ ನಾಮ. ಆ ನಾಮದಿಂದ ಈ ಹೊತ್ತಿಗೆ ನಾನು ಯಾವ ಅಂಗವನ್ನು ಮುಟ್ಟಿ ಏನು ಮಾಡ್ತಾ ಇದ್ದೇನೋ ಅಲ್ಲಿ ಆ ಭಗವದ್ ರೂಪ ನನ್ನಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಇಷ್ಟು ಚಿಂತಿಸಿ ನಾನು ಮಾಡಿದರೆ ಆ ಕರಿಷೆ ಅನ್ನೋದಕ್ಕೆ ಅರ್ಥ ಇದೆ. ನಾವು ಸಂಕಲ್ಪದಲ್ಲಿ ಮಾತ್ರ ಕರಿಷೆ, ಯಾಕೆಂದ್ರೆ ಅದನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಗೊತ್ತಿಲ್ಲದೆ ಮಾಡುದು. ಯಾಕೆಂದ್ರೆ ಬಾಯಿಪಾಠ
ಮಂತ್ರ ಮುಗ್ದೋಗಿರುತ್ತೆ, ನಮಗೆ ಏನು ಹೇಳಿದ್ದೀನಿ ಅನ್ನೋದನ್ನು ನೆನಪಿರಲ್ಲ.
ಅಂದರೆ ವಸ್ತುತಃ ಬಿ ವಿತ್ your self ಅಂತ ಹೇಳಿದ ತಕ್ಷಣ ಆಹಾ ಏನು ಅದ್ಭುತವಾಗಿ ಹೇಳಿದ್ರು ಅಂತ ಸಂತೋಷ ಪಡ್ತೀವಿ. ಇದು ಅದನ್ನೇ ಹೇಳಿದ್ದು. ಹಾಗಾಗಿ ನಾನು ಉಸಿರಾಡುವಾಗ ನಾನು ಉಸಿರಾಡ್ತಾ ಇದ್ದೇನೆ, ನಾನು ಅಂದರೆ ಅಹಂಕಾರದಿಂದ ಹೇಳ್ತಿಲ್ಲ, ನಾನು ಅನ್ನುವ ಎಚ್ಚರ, ನಾನು ಅನ್ನುವ ಎಚ್ಚರದ ಜೊತೆಗೆ ಉಸಿರಾಡ್ತಾ ಇದ್ದೇನೆ ಅಂತಂದಾಗ ಅದು ಮಂತ್ರ ಆಗುತ್ತೆ.
ಹಾಂ.